ಧಗಧಗ ಎಂದು ಉರಿಯುತ್ತಿತ್ತು Kandava vana. ಈ ದಹನ ನಡೆದದ್ದು ಬ್ರಹ್ಮನ ಸೂಚನೆಯಂತೆ. ಇದಕ್ಕೆ ಬೆಂಗಾವಲಾಗಿ ನಿಂತಿದ್ದು ಕೃಷ್ಣಾರ್ಜುನರೇ. ಅವರು ಎದುರಿಸಿದ್ದು ದೇವತೆಗಳ ಅಧಿಪತಿ ಇಂದ್ರನನ್ನು. ಆದರೆ ಇದರ ಪರಿಣಾಮ ಅನುಭವಿಸಿದ್ದು ಅರ್ಜುನನ ಮೊಮ್ಮಗ Parikshitha. ಎಲ್ಲರಿಗೂ Veda Nudiಗೆ ಸ್ವಾಗತ. ಹಿಂದೆ ಶ್ವೇತಕಿ ಎಂಬ ಮಹಾಪರಾಕ್ರಮಿ, ಕೀರ್ತಿವಂತ, ಪರಮ ಧಾರ್ಮಿಕನಾದ ರಾಜನಿದ್ದನು. ಯಜ್ಞ ಯಾಗಾದಿಗಳನ್ನು, ದಾನ ಧರ್ಮಗಳನ್ನು ಮಾಡಿ ಬಹಳ ಪ್ರಖ್ಯಾತನಾಗಿದ್ದನು. ಅವನು ಕಾಲಮಿತಿ ಇಲ್ಲದೆ ಅನೇಕ ವರ್ಷಗಳ ಕಾಲ ನಿರಂತರವಾಗಿ ಯಾಗಗಳನ್ನು ಮಾಡಿದ. ಕ್ರಮೇಣ ಅವನ ಯಜ್ಞಗಳಲ್ಲಿ ಭಾಗವಹಿಸಿದ್ದ ಪುರೋಹಿತರಿಗೆ ಹೋಮದ ಹೊಗೆಯಿಂದ ಕಣ್ಣು ನೋವು ಉಂಟಾಗಿ ಯಾಗ ಮುಂದುವರೆಸಲು ಅಸಾಧ್ಯವಾಯಿತು. ಆಗ ಶ್ವೇತಕಿ ರಾಜ ಬೇರೆ ಪುರೋಹಿತರನ್ನು ಅವರ ಜಾಗದಲ್ಲಿ ಕೂರಿಸಿ ಹೇಗೋ ಒಂದು ರೀತಿಯಲ್ಲಿ ಯಾಗವನ್ನು ಮುಗಿಸಿದ್ದ. ಕೆಲವು ಕಾಲದ ನಂತರ ಶ್ವೇತಕಿ ರಾಜನಿಗೆ 100 ವರ್ಷಗಳ ಅವಧಿಯ ಒಂದು ಮಹಾಯಾಗ ಮಾಡಬೇಕೆಂಬ ಆಸೆಯಾಯಿತು. ಆದರೆ ಪೌರೋಹಿತ್ಯಕ್ಕೆ ಬರಲು ಯಾವ ಪುರೋಹಿತರೂ ಒಪ್ಪಲಿಲ್ಲ. ಅಪಾರವಾದ ದಾನ ದಕ್ಷಿಣೆ ನೀಡುತ್ತೇನೆಂದರೂ ಯಾರೂ ಮುಂದೆ ಬರಲಿಲ್ಲ. ತಮ್ಮ ಕಣ್ಣು ನೋವಿನ ಕಾರಣ ಹೇಳಿ ನಿರಾಕರಿಸಿ ರಾಜ ಇಂತಹ ದೀರ್ಘ ಯಾಗಗಳನ್ನು ಮಾಡಿಸುವ ಶಕ್ತಿ ಇರುವುದು ಶಿವನೊಬ್ಬನಿಗೆ ಮಾತ್ರ ಎಂದು ತಿಳಿಸಿದರು. ಆಗ ರಾಜನು ಕೈಲಾಸ ಪರ್ವತಕ್ಕೆ ಹೋಗಿ ತಪಸ್ಸಿನ ಮೂಲಕ ಶಿವನನ್ನು ಒಲಿಸಿಕೊಂಡು, ಮಹಾದೇವನೇ, ನೀನಾದರೂ ನನ್ನ ಯಾಗವನ್ನು ನಡೆಸಿಕೊಡಬೇಕು ಎಂದು ಬೇಡಿಕೊಂಡ. ಆಗ ಮಹಾದೇವನು, ನೀನು 12 ವರ್ಷಗಳ ಕಾಲ ಅಗ್ನಿಯನ್ನು ಆರಾಧಿಸಿದರೆ ನಿನ್ನ ಆಸೆ ಕೈಗೂಡುತ್ತದೆ ಎಂದು ಹೇಳಿ ಮಾಯವಾದನು. ಅದರಂತೆ ಶ್ವೇತಕಿ ರಾಜನು 12 ವರ್ಷಗಳ ಕಾಲ ಅಗ್ನಿಗೆ ತುಪ್ಪದ ಆಹುತಿ ನೀಡುತ್ತಾ ಆರಾಧಿಸಿಕೊಂಡು ಬಂದ. ಆಗ ಪರಮೇಶ್ವರ ಮತ್ತೆ ಕಾಣಿಸಿಕೊಂಡು, ನನ್ನ ಅಂಶದಿಂದ ಬ್ರಾಹ್ಮಣ ಕುಲದಲ್ಲಿ ಜನಿಸಿದ ದುರ್ವಾಸನನ್ನು ಪುರೋಹಿತನನ್ನಾಗಿ ಕಳುಹಿಸುತ್ತೇನೆ, ಯಜ್ಞವನ್ನು ಆರಂಭಿಸು ಎಂದನು. ಯಜ್ಞಕ್ಕೆ ಬೇಕಾದ ಸಿದ್ಧತೆ ಶ್ವೇತಕಿ ಮಾಡಿದ ನಂತರ ಶಿವನು ದುರ್ವಾಸರನ್ನು ಕಳುಹಿಸಿದ. 100 ವರ್ಷಗಳ ಕಾಲ ಯಾಗ ನಿರಂತರವಾಗಿ ಮಾಡಿ ಮುಗಿಸಿ ರಾಜ ಕೊಟ್ಟ ಅಪಾರವಾದ ದಾನ ದಕ್ಷಿಣೆ ಪಡೆದು ದುರ್ವಾಸರು ಹೊರಟು ಹೋದರು. ಅಗ್ನಿದೇವ 12 ವರ್ಷಗಳ ಕಾಲ ಎಡೆಬಿಡದೆ ತುಪ್ಪವನ್ನು ಭಕ್ಷಿಸಿದ ಕಾರಣದಿಂದ ಅಜೀರ್ಣ ವ್ಯಾಧಿಗೆ ಬಲಿಯಾದ. ಹೊಟ್ಟೆ ಉಬ್ಬರಿಸಿತು, ಹಸಿವೆ ಇಂಗಿ ಹೋಯಿತು, ಮೈಯಲ್ಲಿ ಲವಲವಿಕೆಯೇ ಇಲ್ಲದೆ ನಿಶಕ್ತಿ ಆವರಿಸಿತು. ರೋಗದ ಬಾಧೆಯನ್ನು ತಾಳಲಾರದೆ ಆತನು ಬ್ರಹ್ಮನ ಬಳಿಗೆ ಹೋಗಿ ಈ ವ್ಯಾಧಿಯನ್ನು ಗುಣಪಡಿಸುವ ದಾರಿಯನ್ನು ತೋರಿಸಬೇಕಾಗಿ ಪ್ರಾರ್ಥಿಸಿದ. ಅಗ್ನಿಯ ಅವಸ್ಥೆಯನ್ನು ನೋಡಿ ಬ್ರಹ್ಮನು ಕನಿಕರಗೊಂಡು, ನಿನಗೆ ಬಂದಿರುವ ಅಜೀರ್ಣವು ಪರಿಹಾರವಾಗಲು ಕಾಂಡವ ವನವನ್ನು ಸುಟ್ಟು ನುಂಗಿಬಿಡು. ಅದರಲ್ಲಿ ಅನೇಕ ರೀತಿಯ ಪ್ರಾಣಿ ಪಕ್ಷಿಗಳು, ಗಿಡಮೂಲಿಕೆಗಳು, ಮರ ವನಸ್ಪತಿಗಳು, ಔಷಧಿಯುಕ್ತ ಬಳ್ಳಿಗಳು ನಿನ್ನ ಹೊಟ್ಟೆಗೆ ಹೋಗುವುದರಿಂದ ಈ ರೋಗ ಗುಣವಾಗಿ ಕಳೆದುಕೊಂಡ ತೇಜಸ್ಸು ಮರಳಿ ಬರುತ್ತದೆ ಎಂದನು. ಬ್ರಹ್ಮದೇವ ಸೂಚಿಸಿದಂತೆ Kandava vana ಭಕ್ಷಿಸುವುದು ಅಷ್ಟು ಸುಲಭವಾಗಿರಲಿಲ್ಲ. ಏಕೆಂದರೆ ಅದು ದೇವರಾಜ ಇಂದ್ರನ ಒಡೆತನಕ್ಕೆ ಸೇರಿತ್ತು. ತಕ್ಷಕ ಮೊದಲಾದ ಅವನ ಸ್ನೇಹಿತರು ಅಲ್ಲಿ ಬಹುಕಾಲ ನೆಲೆಸಿದ್ದರು. ಅಗ್ನಿ ಕಾಂಡವವನವನ್ನು ದಹಿಸಲು ಎಷ್ಟು ಬಾರಿ ಪ್ರಯತ್ನಿಸಿದರೂ ಇಂದ್ರನು ಅದನ್ನು ವಿಫಲಗೊಳಿಸಿದ್ದ. ಅದರೊಂದಿಗೆ ವನದಲ್ಲಿರುವ ಆನೆಗಳು, ಹಾವುಗಳು ನೀರು ತಂದು ಸುರಿದು ಅಗ್ನಿಯ ಭಕ್ಷಣೆಯನ್ನು ತಡೆದಿದ್ದವು. ನಿರಾಶನಾದ ಅಗ್ನಿಯು ಮತ್ತೆ ಬ್ರಹ್ಮನ ಮೊರೆ ಹೋದ.
ಆಗ ಬ್ರಹ್ಮನು, ನಿನಗೆ ಇರುವುದು ಒಂದೇ ದಾರಿ, ಅದು ನರ ಮತ್ತು ನಾರಾಯಣರು ಕೃಷ್ಣ ಅರ್ಜುನರಾಗಿ ಭೂಮಿಯಲ್ಲಿ ಅವತಾರವೆತ್ತಿ ಅವರು ಕಾಂಡವವನಕ್ಕೆ ವಿಹಾರಕ್ಕಾಗಿ ಬರುತ್ತಾರೆ, ಆಗ ನೀನು ಸಹಾಯಕ್ಕಾಗಿ ಕೇಳಿಕೊಂಡರೆ ಸಹಾಯವನ್ನು ಮಾಡುತ್ತಾರೆ ಎಂದರು. ಅದರಂತೆ ಅಗ್ನಿದೇವನು ಬ್ರಾಹ್ಮಣ ರೂಪ ಧರಿಸಿ ಕಾಂಡವವನಕ್ಕೆ ವಿಹಾರಕ್ಕೆ ಬಂದಿದ್ದ ಕೃಷ್ಣಾರ್ಜುನರನ್ನು ಭೇಟಿ ಮಾಡಿ ತನಗೆ ಸಹಾಯ ಮಾಡಲು ವಿನಂತಿಸಿಕೊಂಡ. ಅಗ್ನಿದೇವನ ದುರ್ದಶೆ ಕಂಡು ಕೃಷ್ಣಾರ್ಜುನರಿಗೆ ಕನಿಕರ ಬಂತು. ಆಗ ಅರ್ಜುನ, ನಾವಿಬ್ಬರು ನಿನಗೆ ಸಹಾಯ ಮಾಡಲು ಸಿದ್ಧರಿದ್ದೇವೆ. ಒಂದು ವೇಳೆ ಯುದ್ಧ ನಡೆದರೆ ನಾವು ದೇವರಾಜನಾದ ಇಂದ್ರನನ್ನು ಎದುರಿಸಬೇಕಾಗುತ್ತದೆ. ಆದರೆ ಈಗ ನಮ್ಮಲ್ಲಿ ಒಳ್ಳೆಯ ಬಿಲ್ಲೂ ಇಲ್ಲ, ಉತ್ತಮವಾದ ರಥವೂ ಇಲ್ಲ. ನನಗೂ ಕೃಷ್ಣನಿಗೂ ರಥವನ್ನು, ಯೋಗ್ಯವಾದ ಆಯುಧಗಳನ್ನು ತಂದುಕೊಟ್ಟರೆ ನಿನ್ನ ಆಸೆಯನ್ನು ಈಡೇರಿಸುತ್ತೇವೆ ಎಂದನು. ಇದಕ್ಕೆ ಒಪ್ಪಿದ ಅಗ್ನಿದೇವ ವರುಣದೇವನನ್ನು ಪ್ರಾರ್ಥಿಸಿದಾಗ ಆತ ಆ ಕ್ಷಣವೇ ಅರ್ಜುನನಿಗೆ ದಿವ್ಯವಾದ ರಥ, ಅಕ್ಷಯ ಬತ್ತಳಿಕೆ ಹಾಗೂ ಅಮೋಘವಾದ ಬ್ರಹ್ಮ ನಿರ್ಮಿಸಿದ ಧನುಸ್ಸನ್ನು ಹಾಗೂ ಕೃಷ್ಣನಿಗೆ ಚಕ್ರ ಮತ್ತು ಗದೆಯೊಂದನ್ನು ಒದಗಿಸಿದ. ಅರ್ಜುನನಿಗೆ ಕೊಟ್ಟ ಗಾಂಡೀವ ಧನಸ್ಸು ಭಾರೀ ಬಲಿಷ್ಠವಾಗಿತ್ತು. ಶತ್ರುವಿನ ಯಾವ ಶಸ್ತ್ರಾಸ್ತ್ರವೂ ಅದನ್ನು ನಾಶ ಮಾಡಲು ಸಾಧ್ಯವಿರಲಿಲ್ಲ. ಈ ರಥದಲ್ಲಿ ಸಕಲ ದಿವ್ಯಾಸ್ತ್ರಗಳೂ ಇದ್ದವು. ಗಂಧರ್ವ ಲೋಕದ ದಿವ್ಯವಾದ ಅಶ್ವಗಳನ್ನೂ ಹೂಡಲಾಗಿತ್ತು. ದೇವದಾನವರಿಂದಲೂ ಆ ರಥವನ್ನು ನಾಶ ಮಾಡಲು ಸಾಧ್ಯವಿರಲಿಲ್ಲ. ಕೃಷ್ಣನಿಗೆ ಕೊಟ್ಟ ಚಕ್ರಾಯುಧವು ಶತ್ರುಗಳನ್ನು ಕೊಂದ ಕೂಡಲೇ ಪುನಃ ಕೃಷ್ಣನ ಬಳಿಗೆ ಹಿಂದಿರುಗುತ್ತಿತ್ತು. ಇದರೊಂದಿಗೆ ವರುಣದೇವ ಕೊಟ್ಟ ಕೌಮೋದಕಿ ಗದೆ ಸಿಡಿಲಿನಂತೆ ಶಬ್ದ ಮಾಡುತ್ತಾ ಎದುರಾಳಿಯನ್ನು ಸಂಹರಿಸುತ್ತಿತ್ತು. ನಂತರ ಕೃಷ್ಣಾರ್ಜುನರ ಒಪ್ಪಿಗೆಯೊಂದಿಗೆ ಅಗ್ನಿದೇವ ಕಾಂಡವವನವನ್ನು ಭಕ್ಷಿಸಲು ಆರಂಭಿಸಿದ. ಮಿಂಚಿನ ವೇಗದಲ್ಲಿ ಸಂಚರಿಸುತ್ತಾ ರಥದಲ್ಲಿದ್ದ ಕೃಷ್ಣಾರ್ಜುನರು ಕಾಂಡವವನದಿಂದ ಹೊರಬರುವ ಯಾವ ಪ್ರಾಣಿ, ಪಕ್ಷಿ, ಮಾನವರನ್ನೂ ಉಳಿಸಲಿಲ್ಲ. ಇದರಿಂದ ಕೋಪಗೊಂಡ ಇಂದ್ರ ಭಯಂಕರ ಮಳೆ ಸುರಿಸಿದ. ಆಗ ಅರ್ಜುನ ಇಡೀ ಆಕಾಶಕ್ಕೆ ತನ್ನ ಬಾಣಗಳಿಂದ ಒಂದು ಚಾವಣಿಯನ್ನೇ ನಿರ್ಮಿಸಿ ಮಳೆ ನೀರು ಕೆಳಗೆ ಇಳಿಯದ ಹಾಗೆ ಮಾಡಿಬಿಟ್ಟ. ಆ ಸಂದರ್ಭದಲ್ಲಿ ಇಂದ್ರನ ಮಿತ್ರನಾದ ನಾಗರಾಜ ತಕ್ಷಕನು ಕುರುಕ್ಷೇತ್ರಕ್ಕೆ ಹೋಗಿದ್ದ. ಆದರೆ ಅವನ ಸಂಸಾರ ಅಲ್ಲಿಯೇ ಇತ್ತು. ಅಲ್ಲಿಂದ ಪಾರಾಗುವ ಪ್ರಯತ್ನದಲ್ಲಿ ತಕ್ಷಕನ ಹೆಂಡತಿಯು ತನ್ನ ಮಗನಾದ ಅಶ್ವಸೇನನನ್ನು ಬಾಯಲ್ಲಿ ಹಿಡಿದು ಹಾರಿದಾಗ ಇದನ್ನು ಕಂಡ ಅರ್ಜುನನು ಬಾಣವನ್ನು ಬಿಟ್ಟು ಅವಳ ತಲೆಯನ್ನು ಮತ್ತು ಅಶ್ವಸೇನನ ಬಾಲವನ್ನು ತುಂಡರಿಸಿದ. ಇದನ್ನು ನೋಡಿದ ಇಂದ್ರನು ತನ್ನ ಮಿತ್ರನ ಮಗನನ್ನು ಉಳಿಸಲು ಬಲವಾದ ಬಿರುಗಾಳಿಯನ್ನು ಸೃಷ್ಟಿಸಿದ. ಆ ಸಂದರ್ಭದಲ್ಲಿ ಅಶ್ವಸೇನ ತಪ್ಪಿಸಿಕೊಂಡ ಹಾಗೂ ಮಯಾವೆಂಬ ದಾನವ ಶಿಲ್ಪಿ ಕೃಷ್ಣನಿಗೆ ಶರಣಾಗಿ ಬದುಕಿಕೊಂಡ ಮತ್ತು ನಾಲ್ಕು ಶಾರ್ಂಗ ಪಕ್ಷಿಗಳು Kandava vana ದಹನದಲ್ಲಿ ಬದುಕಿಕೊಂಡವು. ಇಡೀ ಕಾಂಡವವನವನ್ನು ಭಕ್ಷಿಸಿ ಭಸ್ಮ ಮಾಡಿದ ಮೇಲೆ ಅಗ್ನಿದೇವನ ಅಜೀರ್ಣ ರೋಗ ನಿವಾರಣೆಯಾಯಿತು. ತನ್ನ ಪರಿವಾರವನ್ನು ನಾಶ ಮಾಡಿದ ಅರ್ಜುನನ ಮೇಲೆ ತಕ್ಷಕ ಮತ್ತು ಅವನ ಮಗನಿಗೆ ದ್ವೇಷ ಉಂಟಾಯಿತು. ಅರ್ಜುನನ ಮೇಲೆ ಸೇಡು ತೀರಿಸಿಕೊಳ್ಳುವ ಸಮಯಕ್ಕಾಗಿ ಕಾಯುತ್ತಿದ್ದರು. ಮುಂದೆ ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನನ್ನು ಕೊಲ್ಲಬಲ್ಲವನು ಕರ್ಣ ಮಾತ್ರ ಎಂದು ತಿಳಿದಿದ್ದ ಅಶ್ವಸೇನನು ತಾನು ಒಂದು ಸರ್ಪಾಸ್ತ್ರವಾಗಿ ಮಾರ್ಪಟ್ಟು ಕರ್ಣನ ಬತ್ತಳಿಕೆ ಸೇರಿದ್ದ. ಕರ್ಣನು ಆ ಬಾಣವನ್ನು ಪ್ರಯೋಗಿಸಿದಾಗ ಕೃಷ್ಣನ ಕೌಶಲ್ಯದಿಂದ ಅರ್ಜುನನಿಗೆ ಯಾವ ಹಾನಿಯೂ ಮಾಡಲು ಅಶ್ವಸೇನನಿಗೆ ಸಾಧ್ಯವಾಗಲಿಲ್ಲ.
ಆಗ ಆ ಸರ್ಪವು ಪುನಃ ಕರ್ಣನ ಬಳಿಗೆ ಬಂದು, ನನ್ನನ್ನು ಇನ್ನೊಂದು ಬಾರಿ ಪ್ರಯೋಗಿಸು, ನಾನು ಖಂಡಿತವಾಗಿ ಅರ್ಜುನನನ್ನು ಕೊಲ್ಲುತ್ತೇನೆ ಎಂದಾಗ ಕರ್ಣನು ನನ್ನ ಶಕ್ತಿಯಿಂದ ಸಂಹರಿಸುತ್ತೇನೆ, ಸರ್ಪವೇ ನೀನು ಹೋಗು ಎಂದು ಬಿಟ್ಟ. ಆಗ ಅಶ್ವಸೇನ ತಾನೇ ಅರ್ಜುನನನ್ನು ಸಂಹರಿಸಲು ಧಾವಿಸಿದಾಗ ಅರ್ಜುನನ ಹರಿತವಾದ ಬಾಣಕ್ಕೆ ಬಲಿಯಾಗಿ ಬಿಟ್ಟ. ಇದರಿಂದ ತಕ್ಷಕನ ಸೇಡು ಇನ್ನೂ ಹೆಚ್ಚಾಯಿತು. ಆದರೆ ಕೃಷ್ಣನ ರಕ್ಷಣೆಯಲ್ಲಿದ್ದ ಅರ್ಜುನನನ್ನು ಕೊಲ್ಲುವುದು ಸುಲಭವಾಗಿರಲಿಲ್ಲ. ಅವನು ಸಮಯಕ್ಕಾಗಿ ಕಾಯತೊಡಗಿದ. ಆದರೆ ಆ ಸಮಯ ಬರಲೇ ಇಲ್ಲ. ಮುಂದೆ ಅರ್ಜುನನ ಮೊಮ್ಮಗ Parikshitha ನನ್ನು ತಕ್ಷಕ ಕಚ್ಚಿ ಸಾಯಿಸಿ ತನ್ನ ಸೇಡನ್ನು ತೀರಿಸಿಕೊಂಡ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.